ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಇವತ್ತು ನಾನು ಬಂದು ಚಿಕ್ಕಮಂಗ್ಳೂರಲ್ಲಿ ಇದ್ದೀನಿ. ಚಿಕ್ಕಮಂಗ್ಳೂರಲ್ಲಿ ಇದು ಬಂದು ಚಿಕ್ಕಮಗಳೂರು ಸಿಟಿಯಿಂದ ದತ್ತಪೀಠ ಬಾಬಾ ಬುಡನ್ಗಿರಿ ಹೋಗೋ ರೋಡಲ್ಲಿ ಸಿಗ್ತದೆ ಈ ಹೋಟ್ಲು ಬಂದು. ಈಗ ರಾತ್ರಿ ಆದ ಕಾರಣದಿಂದ ಬರೀ ಲೈಟಿಂಗ್ ಕಾಣ್ತಾ ಇದೆ, ಹೋಟ್ಲ್ ಹೆಸರು ಕಾಣ್ತಾ ಇಲ್ಲ. ನೋಡಿ, ಇಲ್ಲಿದೆ ಲೈಟು. ಹೋಟೆಲ್ ಹೆಸರು ಅರಮನೆ ಅಂತ ಹೋಟೆಲು. ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಊಟ ಕೊಡ್ತಾನೆ. ಮೂರು ಪೂರಿ ಮತ್ತು ರೈಸು, ಸಾಂಬಾರು, ಪಲ್ಯ ಎಲ್ಲ ಕೊಡ್ತಾನೆ. ಊಟ ಮಾತ್ರ ತುಂಬ ಅಂದರೆ ತುಂಬ ಟೇಸ್ಟಾಗಿದೆ. ಊಟ ಬಂದು ರೇಟ್ ಬಂದು 130 ರೂಪಾಯಿ ತೊಗೊತಾನೆ ರೇಟ್ ಬಂದು. ಅಂದರೆ ತುಂಬ ಚೆನ್ನಾಗಿದೆ, ಸ್ಟ್ಯಾಂಡರ್ಡ್ ಆಗಿದೆ. ಇದು ಹೋಟೆಲ್ ಬಂದು ಕುಂದಾಪುರದವ್ರದಂತೆ. ಓನರ್ ಬಂದು ಕುಂದಾಪುರದವ್ರ ಹೋಟೆಲ್ ಇದು. ಅಲ್ಲಿ ಚಿಕ್ಕಮಗಳೂರು ಸಿಟಿಯಲ್ಲಿ ಎಲ್ಲಾರು ನಿಲ್ಲಿಸ್ಬೇಕಂದ್ರೆ ರೋಡ್ ಸೈಡು ಪಾರ್ಕಿಂಗ್ ದೊಡ್ಡ ಪ್ರಾಬ್ಲಮ್ ಇರ್ತವೆ. ಒಮ್ಮೊಮ್ಮೆ ಲೆಫ್ಟ್ ಓಪನ್ ಇರ್ತವೆ, ಒಮ್ಮೊಮ್ಮೆ ರೈಟಿಗೆ ಓಪನ್ ಇರ್ತವೆ ಹೋಟೆಲು ಪಾರ್ಕಿಂಗ್ಗಳು. ಅದಕ್ಕಾಗಿ ಅಲ್ಲಿ ನಿಲ್ಲಿಸಲ್ಲ. ಅದಕ್ಕೆ ಇದು ಒಂದು ಭಾರಿ ಒಳ್ಳೇದಾಯಿತು. ಇದು ರೋಡ್ ಪಕ್ಕನೇ ನೋಡಿ, ಇದೆಲ್ಲ ಪಾರ್ಕಿಂಗೇ ಫುಲ್ಲು. ಹಾಗಾಗಿ ಇಲ್ಲಿ ಗಾಡಿ ನಿಲ್ಸೋಕೆ ಏನು ತೊಂದರೆ ಇಲ್ಲ. ಆಮೇಲೆ ಇಲ್ಲಿ ಪಕ್ಕದಲ್ಲಿ ಪಾರ್ಕಿಂಗ್ ಇದೆ. ಹಾಗಾಗಿ ನಾನು ಇಲ್ಲೇ ಬಿಟ್ಟಿದ್ದೀನಿ. ಮಧ್ಯಾಹ್ನ ಇಲ್ಲೇ ಊಟ ಮಾಡಿದೆ, ಈಗ ಇಲ್ಲೇ ತಿಂಡಿಗೆ ಬಿಟ್ಟಿದ್ದೀನಿ ಕಸ್ಟಮರ್ನ. ಈಗ ಮುಗಿದ ಮೇಲೆ ಅವ್ರನ್ನ ಕರ್ಕೊಂಡೋಗಿ ರೂಮಿಗೆ ಬಿಡಬೇಕು. ರೂಮಿಗೆ ಬಿಟ್ಟರೆ ನನ್ನ ಡ್ಯೂಟಿ ಆಯಿತು ಇವತ್ತಿಂದು. ನಾಳೆಗೆ ಇಲ್ಲಿಂದ ಸೀದಾ ಡ್ಯೂಟಿ ಸ್ಟಾರ್ಟ್ ಆಗ್ತದೆ ಪುನಃ. ನಾಳೆ ಬೆಂಗಳೂರು ಹೋಗಿ ಅಲ್ಲಿ ಡ್ರಾಪ್ ಮಾಡಿ ಬರೋಕ್ಕೆ ಏರ್ಪೋರ್ಟು. ನೋಡಿ ಫ್ರೆಂಡ್ಸ್, ಯಾರು ಬರೋದಾದರೆ ಮುಳ್ಳಯ್ಯನಗಿರಿ ದತ್ತಪೀಠ ಹೋಗೋ ರೋಡು, ಮೇಯ್ನ್ ರೋಡು, ಚಿಕ್ಕಮಂಗ್ಳೂರಿಂದ ಸಿಟಿಯಿಂದ ಬಂದು ಲೆಫ್ಟ್ ತಿರುಗುವಾಗ ಸ್ವಲ್ಪ ಮುಂದೆ ಹೋಗೋ ಒಂದು 50 ಮೀಟ್ರ್ ಹೋಗೋ ರೈಟ್ ಸೈಡಲ್ಲಿ ಇದೆ ಅರಮನೆ ಸಮೃದ್ಧಿ ಅಂತೇಳಿ ಹೋಟೆಲ್ ಹೆಸರು. ಫಸ್ಟ್ ಕ್ಲಾಸ್ ಆಗಿದೆ ಊಟ ಮಾತ್ರ. ತುಂಬ ಅಂದರೆ ತುಂಬ ಟೇಸ್ಟ್ ಆಗಿದೆ. ನಾನು ಇಲ್ಲಾಂದ್ರೆ ಯಾವ್ದ್ಯಾವುದೋ ವೀಡಿಯೋ ಮಾಡಲ್ಲ. ಹೋಟೆಲ್ ಚೆನ್ನಾಗಿದ್ರೆ ಮಾತ್ರ ನಾನು ವೀಡಿಯೋ ಮಾಡ್ತೀನಿ. ಅದು ಚೆನ್ನಾಗಿದೆ ಮಾತ್ರ. ಪಾರ್ಕಿಂಗ್ ಗೀರ್ಕಿಂಗ್ ಎಲ್ಲ ಅನುಕೂಲ ಇದೆ, ಮಸ್ತಾಗಿದೆ ಮಾತ್ರ ಮೇನ್ ರೋಡಲ್ಲಿ. ನೀವು ಯಾರಾದ್ರು ಈ ಕಡೆ ಬಂದರೆ ಇಲ್ಲಿ ಟ್ರೈ ಮಾಡ್ಬೋದು ಫ್ರೆಂಡ್ಸ್. ನೋಡಿ, ಇದೆಲ್ಲ ಲೈನ್ಗೆ ಗಾಡಿ ನಿಲ್ಲಕ್ಕೆ ಜಾಗ ಪಾರ್ಕಿಂಗು. ಮತ್ತು ಆಮೇಲೆ ಅಲ್ಲಿ ಒಳಗಡೆನೂ ಪಾರ್ಕಿಂಗ್ ಇದೆ, ಆ ಬೋರ್ಡ್ ಹತ್ರನೂ ಪಾರ್ಕಿಂಗ್ ಇದೆ ಅವ್ರದ್ದು. ತುಂಬ ಚೆನ್ನಾಗಿದೆ ಫ್ರೆಂಡ್ಸ್. ನೀವು ಯಾರಾದ್ರು ಈ ಕಡೆ ಬಂದರೆ ಟ್ರೈ ಮಾಡಿ. ಫಸ್ಟ್ ಕ್ಲಾಸ್ ಆಗಿದೆ ಊಟ ಮಾತ್ರ. ಓಕೆನಾ? ಬಾಯ್ ಬಾಯ್.